ಇದು ಈ ರಸ್ತೆ ಕಾಮಗಾರಿಯೇ ಇದು ಅವೈಜ್ಞಾನಿಕ ಅಂತ ಹೇಳುದು ನಾವು.
ನೆಕ್ಕಿಲಾಡಿ ಭಾಗದಲ್ಲಿ ಪೆಟ್ರೋಲ್ ಪಂಪ್ನ ಸಮೀಪ ಈ ಒಂದು ಚತುಷ್ಪಥ ರಸ್ತೆ ಏನಿದೆ, ಇದು ಎಂಡ್ ಆಗುವಂತಹ ಜಾಗದಲ್ಲಿ ಅಪಘಾತಗಳಾಗ್ತಾ ಇದೆ. ಅದಕ್ಕೆ ಜ್ವಲಂತವಾದ ನಿದರ್ಶನ ಯಾವ ರೀತಿ ಆಗ್ತಾ ಇದೆ ಅನ್ನುವಂಥದ್ದಕ್ಕೆ ಕೂಡ ನಿಮಗೆ ಒಂದು ಸಾಕ್ಷಿಯನ್ನ ನಾವು ಒದಗಿಸ್ತಾ ಇರುವಂಥದ್ದು.
ಇದು ಚತುಷ್ಪಥ ರಸ್ತೆ ಮುಗಿಯುವಲ್ಲಿ ಅಲ್ಲಿ ಆ ಕಡೆಯಿಂದ ಸಿಂಗಲ್ ರೋಡ್ ಇದೆ, ಅಲ್ಲಿ ಒಂದು ನಾಮಫಲಕ ಇಲ್ಲ, ಏನೂ ಇಲ್ಲ. ಮೊನ್ನೆ ಆಕ್ಸಿಡೆಂಟ್ ಆಗಿ ಅವರೀಗ ಮನೆಯಲ್ಲಿ ಮನೆಯಲ್ಲಿದ್ದಾರೆ, ಸೊಂಟ ಮುರಿದು.
ಮತ್ತೊಂದು ಸೈಡ್ ಚರಂಡಿಯ ವ್ಯವಸ್ಥೆ ಇಲ್ಲ. ಆ ಚರಂಡಿ ಆಚೆ ಸೈಡ್ ಇದ್ದ ಒಂದು ಕೃಷಿ ಭೂಮಿ ಆಗಲಿ, ಒಂದು ಮನೆಯವರಿಗಾಗಲಿ ಎಲ್ಲ ನೀರನ್ನು ಆಚೆ ಬಿಟ್ಟು ಬಿಟ್ಟಿದ್ದಾರೆ. ನಾವು ಅದರಲ್ಲಿ ಒಂದು ಕಷ್ಟಪಡುವ ಒಂದು ಕೃಷಿಕ ನಾನು. ನೂರು ನೂರು ಕಿಲೋಮೀಟರ್ ಫಾಸ್ಟಲ್ಲಿ ಒಂದು ಗಾಡಿಗಳು ಹೋಗ್ತದೆ. ಅದು ಆ ಮನೆಗೆ ಎಂತಾದ್ರು ಡ್ಯಾಮೇಜ್ ಆಗಿ ಅವ್ರಿಗೆ ಏನಾದರೂ ಆಯಿತು.
ಕಂಟ್ರೋಲ್ ಸಿಗದೆ ರಸ್ ವೆಹಿಕಲ್ಗಳು ರೋಲ್ ಆಗಿ ಉರುಳಿ ಬೀಳುವಂಥ ಸಂದರ್ಭ ಜಾಸ್ತಿ ಇದೆ.
ಅಯ್ಯೋ, ಅಧಿಕಾರಿಗಳ ಜೊತೆಗೆ ಏನಾದರೂ ಮಾತುಕತೆ ಮಾಡಿದ್ರ?
ಅಯ್ಯೋ ದೇವ, ನಾವು ಎಷ್ಟು ಸಲ ರೀ ಮಾತಾಡೋದು?
ಈಗ ಅಪಘಾತಗಳು ನಡೆದಿರುವಂತದ್ದಕ್ಕೆ ಸಾಕ್ಷಿ ಈ ಒಂದು ಸಿಸಿಟಿವಿ ದೃಶ್ಯಾವಳಿಗಳು. uppinangady ಯಿಂದ ಪುತ್ತೂರು ನಡುವೆ ರಸ್ತೆ ಚತುಷ್ಪಥ ಆದ ಹಾಗೆ ಇಲ್ಲಿ ನಡೀತಾ ಇರುವಂತಹ ಅಪಘಾತಗಳ ಪ್ರಮಾಣ ಕೂಡ ಒಂದಷ್ಟು ಹೆಚ್ಚಳವಾಗಿದೆ. ಮುಖ್ಯವಾಗಿ ನೆಕ್ಕಿಲಾಡಿ ಮತ್ತು ಆದರ್ಶನಗರ ಭಾಗದಲ್ಲಿ ಕಳೆದ ಸರಿಸುಮಾರು ಒಂದು ಒಂದೂವರೆ ತಿಂಗಳ ಅವಧಿಯಲ್ಲಿ ಸಾಧಾರಣ ಐದರಿಂದ ಆರು ಅಪಘಾತ ಪ್ರಕರಣಗಳು ಸಂಭವಿಸಿದೆ. ಅದು ಕೂಡ ಚಾಲಕರ ನಿಯಂತ್ರಣವನ್ನು ತಪ್ಪಿ ಆಗಿರುವಂತಹ ಘಟನೆಗಳು ಬಹಳಷ್ಟಿದೆ ಅನ್ನುವಂಥದ್ದು. ಸೊ ಹಾಗಿದ್ದಾಗ ಇದಕ್ಕೆ ಕಾರಣಗಳು ಏನು ಅನ್ನುವಂಥದ್ದನ್ನು ಹೇಳಿದ್ರೆ, ಒಂದು ಕೆಲವೊಂದು ಪ್ರಕರಣಗಳಲ್ಲಿ ವಾಹನಗಳ ಒಂದು ಅತಿವೇಗ ಕಾರಣ ಆಗಿದ್ರೆ, ಇನ್ನೂ ಕೆಲವು ಕಡೆಗಳಲ್ಲಿ ಈ ಒಂದು ಹೆದ್ದಾರಿ ಅಥವಾ ಈ ಒಂದು ಚತುಷ್ಪಥ ರಸ್ತೆಯ ಅವೈಜ್ಞಾನಿಕ ಕಾಮಗಾರಿ ಕಾರಣ ಅನ್ನುವಂತಹ ಆರೋಪ ಸ್ಥಳೀಯರಿಂದ ಕೇಳಿ ಬರ್ತಾ ಇರುವಂಥದ್ದು. ಅದಕ್ಕೆ ಪೂರಕವಾಗಿ ಅನೇಕ ನಿದರ್ಶನಗಳನ್ನು ಕೂಡ ಅಥವಾ ಅನೇಕ ವಿಚಾರಗಳನ್ನು ಕೂಡ ಸ್ಥಳೀಯರು ಇಲ್ಲಿ ಹೇಳ್ತಾ ಇದ್ದಾರೆ. ಈ ಒಂದು ಈಗ ಅಪಘಾತಗಳು ನಡೆದಿರುವಂತದ್ದಕ್ಕೆ ಸಾಕ್ಷಿ ಈ ಒಂದು ಸಿಸಿಟಿವಿ ದೃಶ್ಯಾವಳಿಗಳು.
ಇದು ಪುತ್ತೂರು uppinangady ರಸ್ತೆ ಕಾಮಗಾರಿ ಶುರುವಾಗಿ ಸಾಧಾರಣ ಒಂದು ಎರಡು ವರ್ಷ, ಇವರು ಕಾಮಗಾರಿ ಮುಗಿಸಲಿಕ್ಕೆ ಎರಡು ವರ್ಷ ತಗೊಂಡ್ರು. ಕಾಮಗಾರಿ ಶುರುವಾಗಿ ಈಗ ಕಾಮಗಾರಿ ಅವರು ಮುಗಿದಿದೆ ಅಂತ ಹೇಳಿ ಹೋಗಿದ್ದಾರೆ. ಆದರೆ ಇಲ್ಲಿ ಇಲ್ಲಿ ಸ್ಥಳೀಯರಿಗೆ ಇದು ಕಾಮಗಾರಿ ಪೂರ್ತಿ ಆಗಲಿಲ್ಲ ಆಗಲಿಲ್ಲ ಇದು. ಮೊನ್ನೆ ಇಲ್ಲಿ ಇದೇ ಇಂದಾಜೆ, ಇದು ಇಂದಾಜೆ ಪ್ಲೇಸ್, ಇಲ್ಲಿ ಒಂದು ಗಾಡಿ ಮೊನ್ನೆ ಆ ಕಡೆಯಿಂದ ಬರುವಾಗ ಫಾಸ್ಟ್ ಬಂದು ಆ ಕಡೆ ಕೆಳಗಡೆ ಬಿದ್ದಿದೆ. ಮತ್ತು ಅಲ್ಲಿ ನಮ್ಮ ಆದರ್ಶ ನಗರದಲ್ಲಿ ಆದರ್ಶ ನಗರದಲ್ಲಿ ಕೂಡ ಹಾಗೆ ಈ ಕಡೆಯಿಂದ ದರ್ಬೆಯಿಂದ ಬರುವ ಗಾಡಿಗಳೆಲ್ಲ ಬರುವುದು ಗೊತ್ತೇ ಆಗುವುದಿಲ್ಲ ಈ ರಸ್ತೆಗೆ ಬರುವಾಗ. ಅಲ್ಲಿ ಮೊದಲು ಆದರೂ ರಸ್ತೆ ಒಂದು ಸ್ವಲ್ಪ ಟರ್ನ್ ಇತ್ತು, ಅಪ್ಪಿತ್ತು, ಸ್ಲೋ ಆಗಿ ಹೋಗ್ತಾ ಇತ್ತು ಗಾಡಿಗಳೆಲ್ಲ. ಈಗ ಡ ದೊಡ್ಡ ಡೌನ್ ಮಾಡಿ ಕೊಟ್ಟಿದ್ದಾರೆ. ಈ ಕಡೆಯಿಂದ ಗಾಡಿ ಭಾಳ ಫಾಸ್ಟಾಗಿ ಹೋಗ್ತದೆ. ಆ ಕಡೆಯಿಂದ ನಮ್ಮ ದರ್ಬೆ ಕಡೆಯಿಂದ ಬರುವ ಗಾಡಿಗಳು ಈ ರಸ್ತೆಗೆ ಬರುವಾಗ ಅದು ಗೊತ್ತೇ ಆಗುವುದಿಲ್ಲ. ಅಲ್ಲಿ ಒಂದು ಇದು ಬ್ಯಾರಿಗೇಟ್ ಇಡಬೇಕು ಅಂತ ನಾವು ಪಂಚಾಯತ್ನವರಿಗೆ ಮನವಿ ಮಾಡಿದ್ದೇವೆ. ಆದರೆ ಪಂಚಾಯತ್ನವರು ಅದಕ್ಕೆ ರೆಡಿ ಇದ್ದಾರೆ, ಅದನ್ನು ಬ್ಯಾರಿಗೇಟ್ ಇಡಲಿಕ್ಕೆ ರೆಡಿ ಇದ್ದಾರೆ. ಅದಕ್ಕೆ ಈ ಹೈವೇ ಅವರು, ಈ ರೋಡ್ನವರು ಅನುಮತಿ ಕೊಡ್ತಾ ಇಲ್ಲ, ಕೊಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಏನು ಬೇಡಿಕೆ ಏನಾಗಬೇಕು, ಅದನ್ನು ಹೇಗೆ ಸರಿ ಮಾಡಬೇಕು,
ಬೇಡಿಕೆ ಇದು ನೋಡಿ, ಇದು ಈ ರಸ್ತೆ ಕಾಮಗಾರಿಯೇ ಇದು ಅವೈಜ್ಞಾನಿಕ ಅಂತ ಹೇಳುದು ನಾವು. ಎಲ್ಲಿ ಕೂಡ ಸರಿ ಇಲ್ಲ.
ಮತ್ತು
ಒಂದು ಮತ್ತೆ ನೋಡಿ, ಇದು ಚತುಷ್ಪಥ ರಸ್ತೆ ಮುಗಿಯುವಲ್ಲಿ ಅಲ್ಲಿ ಆ ಕಡೆಯಿಂದ ಸಿಂಗಲ್ ರೋಡ್ ಇದೆ, ಅಲ್ಲಿ ಒಂದು ನಾಮಫಲಕ ಇಲ್ಲ, ಏನೂ ಇಲ್ಲ. ಮೊನ್ನೆ ನಮ್ಮ ಇಲ್ಲಿಯ ಜನಾರ್ದನ ಅಂತ ಅವರು ಅವರು ಕೆಲಸ ಮುಗಿಸ್ಕೊಂಡು ಬರುವಾಗ ಮಾಜಿ ಯೋಧರವರು, ಅವರಲ್ಲಿ ಈ ಕಡೆ ಈ ಕಡೆಯಿಂದ ಹೋಗುವ ಗಾಡಿ ಭಾರಿ ಫಾಸ್ಟಾಗಿ ಹೋಗ್ತದೆ.
ಎಮ್ ಆರ್ ಪಿ
ಅಲ್ಲಿ ಸಿಂಗಲ್ ರೋಡ್ ಇದೆ. ಅಲ್ಲಿ ಒಂದು ಈ ಚತುಷ್ಪಥ ಕಾಮಗಾರಿ ಇಲ್ಲಿಗೆ ಮುಕ್ತಾಯ ಅಂತ ಏನು ಬ್ರೋ ಬೋರ್ಡ್ ಇಲ್ಲ, ಏನೂ ಇಲ್ಲ. ಆ ಕಡೆಯಿಂದ ಬರುವ ಗಾಡಿಗಳು ಬರ್ತವೆ, ಈ ಕಡೆಯಿಂದ ಬರುವವರು ಗೊತ್ತಿದ್ದವರಿಗೆ ಗೊತ್ತುಂಟು ಅಲ್ಲಿ ರಸ್ತೆ ಮುಗೀತದೆ ಅಂತ, ಗೊತ್ತಿಲ್ಲದವರು ಸೀದಾ ಹೋಗ್ತಾರೆ. ಅಲ್ಲಿ ಮೊನ್ನೆ ಆಕ್ಸಿಡೆಂಟ್ ಆಗಿ ಅವರೀಗ ಮನೆಯಲ್ಲಿ ಮನೆಯಲ್ಲಿದ್ದಾರೆ ಸೊಂಟ ಮುರಿದು. ಈ ಈ ರೀತಿಯ ಒಂದು ಅವ್ಯವಸ್ಥೆ ಈ ರೋಡಲ್ಲಿ ಇದೆ.
ಅದನ್ನು ಸರಿ ಮಾಡಬೇಕು.
ಹೌದು, ಅದನ್ನೆಲ್ಲ ಸರಿ ಮಾಡಬೇಕು. ಮತ್ತು ಅವರು ಇದು ಕಾಮಗಾರಿ ಮುಗಿದಿದೆ ಅಂತ ಅವರು ಹೋಗಿದ್ದಾರೆ. ಇಲ್ಲಿ ಎಲ್ಲಿ ಚರಂಡಿ ವ್ಯವಸ್ಥೆ ಇಲ್ಲ, ಏನೂ ಇಲ್ಲ.
ಇಲ್ಲಿಂದ ಅಲ್ಲಿಯವರೆಗೆ ಒಂದೇ ಒಂದು ಒಂದು ಸೈಡ್ ಚರಂಡಿ ಮಾಡಿದ್ದಾರೆ, ಮತ್ತೊಂದು ಸೈಡ್ ಚರಂಡಿಯ ವ್ಯವಸ್ಥೆ ಇಲ್ಲ. ಆ ಚರಂಡಿ ಆಚೆ ಸೈಡ್ ಇದ್ದ ಒಂದು ಕೃಷಿ ಭೂಮಿ ಆಗಲಿ, ಒಂದು ಮನೆಯವರಿಗಾಗಲಿ ಎಲ್ಲ ನೀರನ್ನು ಆಚೆ ಬಿಟ್ಟು ಬಿಟ್ಟಿದ್ದಾರೆ. ನಾವು ಎಷ್ಟೋ ಸಲ ಅವರಿಗೆ ಹೇಳಿದೆ, ಕಾಂಟ್ರಾಕ್ಟರ್ನವರಿಗೆ ಎಷ್ಟೋ ಸಲ ಹೇಳಿದೆ ಹೀಗೆ ಹೀಗೆ ಅಂತೇಳಿ. ಅದಕ್ಕೆ ಒಮ್ಮೆ ಹೇಳಿದರು, ನಾನು ಇಂಜಿನಿಯರ್ ಕರ್ಕೊಂಡು ಬಂದೆ, ನೀವು ಕರ್ಕೊಂಡು ಬಾ ಅಂತ ಹೇಳಿದೆ ನಾನು. ಹಾಗಾದರೆ ನಿಮ್ಮ ದಾರಿಗೆಲ್ಲ ನೀರು ಹೋಗೋದಕ್ಕೆ ನಾವು ಒಂದು ಹಂಸ ಹಾಗೆ ಮಾಡಿಕೊಡ್ತೇವೆ ಅಂತ.
ಎಲ್ಲಿ ಹಂಸ ಮಾಡಿದ್ದಾರೆ? ಒಂದು ಸ್ವಲ್ಪ ಒಂದು ಇಷ್ಟು ತಗ್ಗಿ ಮಾಡಿ ಇಲ್ಲಿ ಈಗ ಹಂಸು ಕಾಣೋದೇ ಇಲ್ಲ. ಆ ನಮ್ಮ ಆಚೆ ಸೈಡ್ ನಾವು ಕೃಷಿ ಭೂಮಿ ಆಗಲಿ ಎಲ್ಲರದ್ದು ಒಂದು ಮನೆಯವರು ಎಲ್ಲ ಈಗ ಈಗ ಕೊಳಚೆ ನೀರು ಹೋಗಿ ಆಚೆ ಇದು ಆಗುದು ನಮ್ಮ ತೋಟದಲ್ಲೆಲ್ಲ. ನಮ್ಮ ಕೃಷಿಯೆಲ್ಲ ಯಾರ ಹತ್ರ ನಾವು ಹೇಳುದು? ನಮಗೆ ದೇವರೇ ದಾ ದಾರಿ, ಮತ್ತೆ ಯಾರ ಹತ್ರ ಇದೇ ಇಲ್ಲ. ನಾವು ಇನ್ನು ಅವ್ರ ಹತ್ರ ಒಂದು ಬೇಡ ಬೇಡಬೇಕಷ್ಟೇ. ಮತ್ತೆ ನಮ್ಮ ಕಾಮಗಾರಿ ಇನ್ನು ಅವರು ಮಾಡಿದಾಗೆ ನಮಗೆ ಅದು ಧೈರ್ಯ ಸಹ ಇಲ್ಲ ಇನ್ನು ಮಾಡ್ತಾರೆ ಅಂತ ಹೇಳುದು. ಆದರೆ ಅದರ ಬಗ್ಗೆ ಒಂದು ಗಮನ ಆದರೂ ಕೊಡ್ಬೋದಲ್ವ? ನಾವು ಈಗ ಕೃಷಿ, ನಾವು ವರ್ಷಕ್ಕೊಮ್ಮೆ ಕೃಷಿಯಲ್ಲಿ ನಮಗೆ ಬರುದು, ಅದೇ ನಾ ಎಲ್ಲ ಸರ್ವನಾಶ ಮಾಡಿಬಿಟ್ರೆ ನಾವು ಯಾರ ಹತ್ರ ಹೇಳುದು? ಇಷ್ಟಿದ್ದಾರೆ ಆಚೆ, ದಯಮಾಡಿ ಆಚೆ ಸೈಡ್ ಈ ಒಂದು ಸೈಡ್ ಮಾಡಿದ್ದಾರೆ, ಅದು ಯಾವ ನ್ಯಾಯ ರೀ? ಒಂದು ರೋಡಿನ ಎರಡು ಸ ಇಕ್ಕೆಲಗಳಲ್ಲಿ ಒಂದು ಡ್ರೈನೇಜ್ ಕಣಿ ಮಾಡಬೇಕು. ಇದು ಒಂದೇ ಸೈಡ್ ಮಾಡಿ ಒಂದು ಸೈಡ್ ಮಾಡೋದು ಯಾವ ನ್ಯಾಯ ಅಂತ ಹೇಳುದು? ಇದು ಯಾವ ಕಾಮಗಾರಿ? ಹೌದಲ್ವ ರೀ? ನೀವೇ ಆಲೋಚನೆ ಮಾಡಿ. ನಮ್ಮ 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 ನಾವು ಅದರಲ್ಲಿ ಒಂದು ಕಷ್ಟಪಡುವ ಒಂದು ಕೃಷಿಕ ನಾನು ಆ ಒಂದು ವಿಷಯದಲ್ಲಿ. ಈಗ ಇಷ್ಟು ಇದು ಮಾಡುವಾಗ ಒಂದೇ ಒಂದು ಆ ಇಂಜಿನಿಯರ್ನವರ ಒಂದು ಕೃಷಿ ಭೂಮಿ ಆಗಿರಲಿ, ಯಾರದೇ ಒಂದು ಅದಕ್ಕೆ ಸಂಬಂಧಪಟ್ಟವರ ಕೃಷಿ ಭೂಮಿ ಇದ್ದರೆ ಅವ್ರು ಏನು ಮಾಡ್ತಿದ್ರು? ಹೌದಲ್ವಾ? ನಾವು ಯಾರ ಹತ್ರ ಹೇಳುದು ಈ ಕಷ್ಟವನ್ನು? ನಮ್ಮ ಕೃಷಿ ಭೂಮಿ ಬಂದೆಲ್ಲ ನೋಡಿದರೆ ಇವರು ಹೇಳ್ಯಾರ, ನಮ್ಮ ಮನೆ ಹತ್ರ ಎಲ್ಲ ಈ ಡ್ರೈನೇಜಿನ ಈ ಗಲೀಜು ನೀರು ಹೋಗಿ ಎಲ್ಲ ಇದು ಸೇರಿದೆಲ್ಲ ನೋಡಿದರೆ ನಮ್ಮ ತೋಟಕ್ಕೆ ಹೋಗ್ಲಿಕ್ಕೆ ಹೋಗುದಿಲ್ಲ. ಬೇಕಾದ್ರೆ ಒಮ್ಮೆ ತೋರಿಸ್ತೇನೆ ನಮ್ಮ ನಮ್ಮ ತೋಟ ಹೇಗೆ ಆಗಿದೆ ಅಂತೇಳಿ. ನಮ್ಮ ಪಕ್ಕದ ಒಂದು ಆ uppinangady ಯ ವೆಂಕಟೇಶ್ ಕಿನಿಯ ಅಂತ ಇದ್ದಾರೆ, ಅವರು ಪಾಪ ಅವರ ಸ್ಥಳ ಒಂದು ಐವತ್ತು ಸೆನ್ಸ್ ಸ್ಥಳ ಕೊಟ್ಟಿದ್ದಾರೆ ಹೋಗಿದೆ ಈ ರೋಡಿಗೆ ರೋಡಿಗೆ ಅವರ ನೀವು ಕೃಷಿ ಭೂಮಿ ನಾನು ಈಗ ಕರ್ಕೊಂಡು ಹೋಗಿ ತೋರಿಸ್ತೇನೆ. ಅವರ ತೋಟದಲ್ಲಿ ಇಷ್ಟಿಷ್ಟು ನೀರು ಬಂದು ಕೊಳೆ ರೋಗ ಬಂದು ಎಷ್ಟು ಎಲ್ಲ ಇದು ಕೃಷಿಯೆಲ್ಲ ಹಾಳಾಗ್ತಾ ಉಂಟು. ನಾವು ಯಾ ಅವರು ಪಾಪ ಮತ್ತೆ ಬಿಟ್ಟೇ ಬಿಟ್ಟರು, ಹೇಳೋದೇ ಬಿಟ್ಟು ಬಿಟ್ಟರು. ಇನ್ನು ಯಾರ ಹತ್ರ ಹೇಳೋದು ನಾವು ಹೇಳಿ? ಕಾಮಗಾರಿಯಾಗಿ ಇವರು ಹೋದರು, ನಮಗೆ ಇನ್ನು ದೇವರೇ ದಿಕ್ಕು ಅಷ್ಟೇ ಹೇಳಲಿಕ್ಕೆ ಬಯಸ್ತೇನೆ ನಾನು.
ಈಗ ಈ ಕಾಮಗಾರಿ ಆಗ್ತಾ ಇತ್ತಲ್ಲ, ಈ ಸಂದರ್ಭದಲ್ಲಿ ನೀವು ಇಂಜಿನಿಯರ್ಗಳೊಟ್ಟಿಗೆ ಅಥವಾ ಅಧಿಕಾರಿಗಳ ಜೊತೆಗೆ ಏನಾದರೂ ಮಾತುಕತೆ ಮಾಡಿದ್ರ?
ಅಯ್ಯೋ ದೇವ, ನಾವು ಎಷ್ಟು ಸಲ ರೀ ಮಾತಾಡೋದು, ಎಷ್ಟು ಸಲ ಮಾತಾಡೋದು?
ಮಾತಾಡಿದ್ದೇವೆ,
ನಮಗೆ ಮಾತಾಡಿ ಮಾತಾಡಿ ನಮಗೆ ಸಾಕಾಗಿ ಹೋಗ್ತದೆ. ಮತ್ತೆ ನಾವು ಎಂತ ಮಾಡೋದು? ಮತ್ತೆ ಅವರು ಬರೋದಿಲ್ಲ. ಮತ್ತೆ ನೋಡಿ, ನಮಗೆ ಆ ರೋಡಿನ ಪಕ್ಕದವರಿಗೆ ಬಂದು ನಮ್ಮ ಹತ್ರ ಕೇಳಬೇಕಲ್ವ, ಹೀಗೆ ಹೀಗೆ ಎಂತ ಮಾ ನಿಮಗೆ ಒಂದು ಸಮಸ್ಯೆ ಉಂಟು ಅಂತ ಅವ್ರು ಹೇಳ್ಬೋದಲ್ವ? ಅದು ಇಲ್ಲ. ಫಸ್ಟಿಗೆ ಒಮ್ಮೆ ಬಂದಿದ್ರು, ಯಾಕೆ ಈ ಕೆಳಲ್ಲಿ ಕಣಿ ಉಂಟು ಎಲ್ಲ ಉಂಟು ಅಂತೇಳಿ, ಅದರ ನಂತರ ಎಲ್ಲಿ ಉಂಟು? ಯಾವುದಿಲ್ಲ.
ನಾವು ಮಾತಾಡಿದ್ದೇವೆ ಮತ್ತು ಪಂಚಾಯತ್ನವರು ಬಂದು ಪಂಚಾಯತ್ನವರನ್ನು ಕರ್ಕೊಂಡು ಬಂದು ಅವರನ್ನು ನಿಲ್ಲಿಸಿ ನಾವು ಮಾತಾಡಿದ್ದೇವೆ. ಯಾ ಅವರು ಮಾತಾಡುವಾಗ ಹೇಳ್ತಾರೆ, ನಾವು ಅದನ್ನೆಲ್ಲ ಮಾಡಿಕೊಡ್ತೇವೆ, ನಿಮ್ಗೆ ಏನು ಸಮಸ್ಯೆ ಆಗದಾಗೆ ನಾವು ಮಾಡಿಕೊಡ್ತೇವೆ ಎಲ್ಲ ಹೇಳ್ತಾರೆ. ಈಗ ಅಲ್ಲಿ ನಮ್ಮ ಶ್ರೀರಾಮ ಭಜನಾ ಮಂದಿರದ ರಸ್ತೆಯಿಂದ ಕೆಳಗೆ ಪ್ರಭಾಕರ ನಾಯಕರ ಅಂಗಡಿಯಿಂದ ಕೆಳಗೆ ಅಲ್ಲಿಯವರೆಗೆ ಚರಂಡಿಯೇ ಇಲ್ಲ. ಅಲ್ಲಿ ಇರುವುದು ಇವರ ತೋಟ, ಇವರ ಮನೆ, ಮತ್ತೆ ಪ್ರಭಾಕರ ನಾಯಕರ ಮನೆ, ಅಂಗಡಿ ಎಲ್ಲ ಅವರ ಅಂಗಳಕ್ಕೆ ದ ತೋಟಕ್ಕೆ ನೀರು ಹೋಗ್ತಾ ಉಂಟು.
ಮತ್ತೆ ವೆಂಕಟೇಶ್ ಕಿಣಿಯವರದ್ದು ತೋಟ.
ಅಲ್ಲಿ ಚರಂಡಿ ಇಲ್ಲ, ಏನೂ ಇಲ್ಲ. ಅದೇ ಅವ್ಯವಸ್ಥೆ ಅಂತ ಹೇಳುದು ನಾವು. ಈ ಕಡೆಯಿಂದ ನಮ್ಮ ತಾಳೆಹಿತ್ಲು ಬರುವ ರಸ್ತೆಗೆ ಒಂದು ಅಂಶ ಆದರೂ ಹಾಕಿ ಕೊಡಬೇಕು. ಅಲ್ಲಿಂದ ಸೀದಾ ಬರ್ತದೆ ಗಾಡಿಗಳು. ಇಲ್ಲಿ ಕೆಳಗಡೆಯಿಂದ ಹೋಗುವ ರಸ್ತೆಗೆ ಒಂದು ಬ್ಯಾರಿಗೇಟ್ ಇಟ್ಟು ಅಲ್ಲಿ ಸ್ಲೋ ಆಗಿ ಗಾಡಿ ಹೋಗುವಾಗೆ ಮಾಡಬೇಕು ಅಂತ ನಮ್ಮ ಒಂದು ಬೇಡಿಕೆ.
ಪುತ್ತೂರು uppinangady ರಾಜ್ಯ ಹೆದ್ದಾರಿ.
ಇಲ್ಲಿಯ ಅವೈಜ್ಞಾನಿಕ ಕಾಮಗಾರಿಯಿಂದಾಗಿ ಈ ನೆಕ್ಕಿಲಾಡಿಯ ಇಂದಾಜೆ ಮತ್ತು ಆದರ್ಶ ನಗರದ ಏರಿಯಾವು ಇವತ್ತು ಅಪಘಾತ ವಲಯಾಗಿ ಆಗ್ತಾ ಇದೆ. ಯಾಕೆಂದರೆ ನೀವೇ ನೋಡ್ತಾ ಇರ್ಬೋದು, ಸುಮಾರು ಒಂದೂವರೆ ತಿಂಗಳಿಂದ ಸುಮಾರು ದಾಖಲಾದ ಪ್ರಕರಣಗಳೇ ಐದು, ಅದು ಕೂಡ ವಿತ್ ವಿಡಿಯೋ ರೆಕಾರ್ಡ್ ಇರುವ ಕಾರಣ. ಅದೇ ಅದೇ ರಾಜಿ ಪಂಚ ಮುಖಾಂತರ ಮುಗಿಸಿಕೊಂಡಂಥ ಅಪಘಾತ ಅಪಘಾತಗಳು ತುಂಬ ನಡೆದಿದೆ. ಏನಂದರೆ ಹಲವು ಬಾರಿ ನಾವು ಈ ಸಂಬಂಧಪಟ್ಟ ಗುತ್ತಿಗೆದಾರರಿಗೆ ಮತ್ತು ಸಂಬಂಧಪಟ್ಟ ಇಲಾಖೆಗಳಿಗೆ ಅದರ ಪ್ರತಿನಿಧಿಗಳನ್ನು ಮತ್ತು ಇಂಜಿನಿಯರನ್ನು ಕರೆಸಿ ಇಲ್ಲಿ ಮಾತುಕತೆ ಮಾಡಿ ಹಗಲಾಗಬೇಕು, ಈ ಥರ ಅಪಘಾತ ಮುಂದಿನ ದಿನಗಳಾಗತ್ತೆ ಎಂಬ ದೃಷ್ಟಿ ಅವರಿಗೆ ಮನವರಿಕೆ ಮಾಡಿದಾಗ ಆ ಸ್ಥಳದಲ್ಲಿ ಅವರು ಭರವಸೆ ನೀಡಿದ್ದಾರೆ ಅಷ್ಟೇ. ಯಾಕೆಂದರೆ ಪ್ರತಿಯೊಂದಕ್ಕೂ ನಾವು ಪ್ರತಿಭಟನೆ ಮೂಲಕವೇ ಮಾಡಬೇಕು ಎಂಬುದಿಲ್ಲ. ಸರ್ಕಾರ ಒಂದು ರಸ್ತೆ ಮಾಡುವಾಗ ತನ್ನದೇ ಒಂದು ನೀತಿ ನಿಯಮ, ಮಾರ್ಗದರ್ಶಿಗಳ ಮಾರ್ಗಸೂಚಿಗಳ ಮೂಲಕ ರಸ್ತೆ ಮಾಡ್ತದೆ. ಆ ಮಾರ್ಗಸೂಚಿ ಬಿಟ್ಟು ಮಾಡಿದೇ ಇದೊಂದು ಅವಘಡ ಅವಘಾತ ಅಪಘಾತ ಆಗಲಿಕ್ಕೆ ಕಾರಣ ಅಂತ ನಾನು ಹೇಳ್ತಿದ್ದೇನೆ. ಎರಡನೇದು, ಈ ರಸ್ತೆ ಮಾಡುವಾಗ ಸಂಪರ್ಕ ರಸ್ತೆಗಳು ತುಂಬ ಇದೆ. ಅದು ಕೂಡ ಸಂಪರ್ಕ ರಸ್ತೆಗಳಿಗೆ ಕ ಮಾರ್ಗಸೂಚಿ ಪ್ರಕಾರ ಅದಕ್ಕೆ ಬೇಕಾದ ಸಹ ಎಲ್ಲ ಸೌಕರ್ಯಗಳನ್ನು ಮಾರ್ಗ ಕನೆಕ್ಟಿಂಗನ್ನು ಮಾಡಿಕೊಡ್ಬೇಕು. ಇದರಲ್ಲಿ ಕೂಡ ತಾರತಮ್ಯ ಮಾಡಿದ್ದಾರೆ. ಅಲ್ಲಿ ಸುಮಾರು ಒಂದು ಐನೂರು ಮನೆಗೆ ಐನೂರು ಜನ ವಸತಿಗಳಿರುವ ಪ್ರದೇಶಕ್ಕೆ ರಸ್ತೆ ಮಾಡೋದನ್ನು ಬಿಟ್ಟು ಸುಮಾರು ಇಲ್ಲೇ ನೀವು ಕಾಣ್ತಾ ಇರ್ಬೋದು ನೋಡಿ, ಇದೊಂದು ತಾರತಮ್ಯ ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲಿ ಸುಮಾರು ಆರು ಮನೆಗಳಿರುವುದು. ಇದೊಂದು ರಾಜಕೀಯ ಒತ್ತಡಕ್ಕೆ ಮಣಿದು. ಇಲ್ಲಿ ಮದ್ರಾಸ ಇದೆ, ಅಲ್ಲಿ ಹೋಗುವ ಚ ಮಕ್ಕಳಿದ್ದಾರೆ, ಶ್ರೀರಾಮ ಭಜನಾ ಮಂದಿರಕ್ಕೆ ಹೋಗುವಂಥ ಭಕ್ತಾದಿಗಳಿದೆ, ಅವರಿಗೆ ವ್ಯವಸ್ಥೆ ಕಲ್ಪಿಸಲಿಲ್ಲ. ಈ ತಾರತಮ್ಯಕ್ಕೆ ಯಾರು ಒತ್ತಡ ಅಂತ ಗೊತ್ತಿಲ್ಲ. ಆದರೆ ಆ ಒತ್ತಡಕ್ಕೆ ಮಣಿ ಮಣಿಬಾರ್ದು. ಏನು ಕಾನೂನು ಪ್ರಕಾರ, ಮಾರ್ಗಸೂಚಿ ಪ್ರಕಾರ ಏನು ರಸ್ತೆ ನಿರ್ಮಾಣ ಆಗಬೇಕು ಅದು ಮಾಡಲಿ ಅಂತ ಆಗ್ರಹ ನಮ್ಮದು. ಗ್ರಾಮಸ್ಥರ ಒತ್ತಾಯದ ಮೇಲೆ ಅವರು ನಮಗೊಂದು ಮನವಿ ಮಾಡಿದರು, ಇದಕ್ಕೆ ಸು ಅಪಘಾತ ಆಗ್ತಾ ಇದೆ, ಈಗಲೇ ಅದನ್ನು ನಿಯಂತ್ರಣ ಮಾಡಿ ಅವರಿಗೆ ಸಂಬಂಧಪಟ್ಟ ಇಲಾಖೆಗೆ ತಿಳಿಸಿ. ಅದ ಕಾರಣ ನಾವು ಪಂಚಾಯತ್ ವತಿಯಿಂದ ಅವರಿಗೆ ಲಿಖಿತವಾಗಿ ಮನವಿ ಕೊಟ್ಟಿದ್ದೇವೆ ಇಲಾಖೆಗಳಿಗೆ, ಆದರೆ ಸ್ಪಂದನೆ ಇಲ್ಲ. ನಾವು ಯಾವುದೇ ಈಗ ನಮಗೆ ನಮ್ಮ ಗ್ರಾಮದಲ್ಲಿ ಅಪಘಾತ ವಲಯಗಳಾಗಬಾರ್ದು ಎಂಬ ದೃಷ್ಟಿಯಿಂದ ನಾವು ಅದಕ್ಕೆ ಏನು ಬೇಕು ಪಂಚಾಯತ್ ವತಿಯಿಂದ ಮಾಡಲು ನಾವು ಸಹಕಾರ ನೀಡ್ತೇವೆ ಎಂಬ ಭರವಸೆ ನೀಡಿದರೂ ಕೂಡ ಅವರು ಸ್ಪಂದಿಸ್ತಾ ಇಲ್ಲ.
ಸೊ ಈಗ ಒಟ್ಟಾರೆಯಾಗಿ ಅಪಘಾತ ವಲಯವಾಗಿದ್ದು ಗುರುತಿಸಿ.
ಹೌದು. ಮತ್ತೊಂದು, ಇದಕ್ಕೆ ಯಾವುದೇ ಈಗ ಚಾಲಕರಿಗೆ ಮಳೆ ಬರುವಾಗ ಯಾವುದೇ ಮಾರ್ಗದು ಇದು ಗೊತ್ತಾಗ್ತಿಲ್ಲ, ಸೂಚನೆ ಫಲಕಗಳಿಲ್ಲ, ಆಗ್ತಾ ಇಲ್ಲ, ಯಾಕೆ ಆಗ್ತಾ ಇಲ್ಲ ಅಂತ ಗೊತ್ತಿಲ್ಲ. ನಿಜವಾಗಿ ಕಾಮಗಾರಿ ಮುಕ್ತಾಯದಕ್ಕೂ ಮೊದಲೇ ಅದನ್ನು ಹಾಕಬೇಕು. ಈ ಥರ ಡಿವೈಡರ್ ಇದೆ, ಇಲ್ಲಿ ಅಂಶ ಇದೆ, ಈ ರಸ್ತೆ ಕೊನೆಗೊಳ್ಳುವ ಇದು ಇದೆ, ಯಾವುದನ್ನು ಮಾಡ್ತಾ ಇಲ್ಲ. ಇದನ್ನು ಆದಷ್ಟು ಬೇಗ ಸಂಬಂಧಪಟ್ಟ ಇಲಾಖೆಯವರು ಮಾಡಬೇಕು ಅಂತ ಒಂದು ಮನವಿ.
ಹರೀಶ್ ಅಂತೇಳಿ ನೆಕ್ಕಿಲಾಡಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು. ಈಗಾಗಲೇ ಬೇರಿಕೆಯಿಂದ ನಮ್ಮ M R P L petrol ಪಂಪ್ವರೆಗೆ ರಸ್ತೆ ಅಭಿವೃದ್ಧಿಯಾಗಿದೆ. ಕಳೆದ ಮಳೆಗಾಲದಲ್ಲಿ ಇದಕ್ಕೆ ಡಾಮರೀಕರಣ ಆಗಿರಲಿಲ್ಲ. ಆಗ ಜನಗಳು ಸ್ವಲ್ಪ ಏನಂತ ಹೇಳಿದರೆ ನೋಡಿಕೊಂಡು ಹೋಗ್ತಾಯಿದ್ರು ಹೊಂಡಮಯ ಇರುವಾಗ. ಈಗ ರಸ್ತೆ ಸ್ವಲ್ಪ ಡಾಮರಿಂಗ್ ಆಗಿ ಸುಗಮ ಸಂಚಾರ ಆಗಿದೆ. ಇಂಥ ಸಂದರ್ಭದಲ್ಲಿ ಸ್ವಲ್ಪ ಜನರಲ್ಲಿ ಒಂದು ಮನವಿ ಏನಂತ ಹೇಳಿದರೆ ಸ್ವಲ್ಪ ಮಟ್ಟಿಗೆ ನಿಧಾನವಾಗಿ ಚಲಿಸಿ ಅಂತೇಳಿ ನಾನು ಹೇಳ್ತಾ ಇರೋದು. ಇದರ ಒಂದು ಪೂರಕವಾಗಿ ಮಾನ್ಯ ನಮ್ಮ ಜಿಲ್ಲಾಧಿಕಾರಿಯವರು ಕಳೆದ ಇದರಲ್ಲಿ ಒಂದು ಆದೇಶ ಹೊರಡಿಸಿದ್ದಾರೆ, ಮಳೆಗಾಲ ಸಂದರ್ಭ ಸ್ವಲ್ಪ ನಿಧಾನವಾಗಿ ಚಲಿಸಿ ಅಂತೇಳಿ, ಎಷ್ಟು ಕಿಲೋಮೀಟರ್ ಅಂತೇಳಿ ಅವರೊಂದು ಸೂಚನೆ ಕೊಟ್ಟಿದ್ದಾರೆ, ಆದರೆ ಅದನ್ನು ಫಾಲೋಅಪ್ ಮಾಡ್ತಾ ಇಲ್ಲ. ಈಗ ಇಲ್ಲಿ ನಮಗೆ ಇಲ್ಲಿ ಅಪಾಯ ಅಪಾಯ ಅಂತ ಹೇಳಿದರೆ ನಮ್ಮ ಇಂದಾಜೆ ಭಾಗ. ಈ ಇಲ್ಲಿ ಏನಂತ ಹೇಳಿದರೆ, ಕಳೆದ ಇಲ್ಲಿ ಒಮ್ಮೆ ಅವರು ಸ್ಟಾರ್ಟಿಂಗ್ ವರ್ಕ್ ಇಲ್ಲೇ ಸ್ಟಾರ್ಟ್ ಮಾಡಿದವರು. ಏನಂತ ಹೇಳಿದರೆ ಇಲ್ಲಿ ಒಂದು ಇಂಜಿನಿಯರ್ನವರ ಒಂದು ನಾವೇನು ಅಂತ ಹೇಳಿ ನಮಗೆ ಗೊತ್ತಿಲ್ಲ. ಯಾಕೆಂತ ಹೇಳಿದರೆ ಅವರು ಫಸ್ಟಿಗೆ ತಡೆಗೋಡೆ ಇಲ್ಲೇ ನಿರ್ಮಿಸಿದರು. ಇಲ್ಲಿ ತಡೆಗೋಡೆ ನಿರ್ಮಿಸುವಾಗಲೇ ಹಲವಾರು ಜನರಿಗೆ ಸಂಶಯ ಉಂಟಾಯಿತು. ಯಾಕೆಂತ ಹೇಳಿದರೆ ಇಷ್ಟು ಹತ್ತಿರಕ್ಕೆ ಯಾಕೆ ಇವರು ತಡೆಗೋಡೆ ನಿರ್ಮಿಸ್ತಾರೆ ಅಂತೇಳಿ. ನಂತರ ದಿನಗಳಲ್ಲಿ ಇಲ್ಲಿ ವಕ್ರವಾದಂತಹ ರಸ್ತೆ ನಿರ್ಮಾಣ ಆಯಿತು. ಇದರ ವಿರುದ್ಧ ಭಾರತೀಯ ಜನತಾ ಪಾರ್ಟಿಯಿಂದ ಕಳೆದ ಇದರಲ್ಲಿ ನಾವು ಪ್ರತಿಭಟನೆ ಕೂಡ ಮಾಡಿ ಹನ್ನೆರಡು ಮೀಟರ್ ರಸ್ತೆಯನ್ನು ಆಚೆ ಕೊಂಡೋಗಿದ್ದೇವೆ. ಆ ಜಾಗದವರನ್ನು ಮನವೊಲಿಸಿ ಎಲ್ಲ ಸ್ವಲ್ಪ ಜಾಗ ಆಚೆ ಕೊಂಡೋಗಿದೆ. ಆದರೂ ಇಲ್ಲಿ ವಕ್ರವಾದ ರಸ್ತೆಯೇ, ಆದರೂ ಇದು ಅಪಘಾತದ ವಲಯನೇ. ಯಾಕೆಂತ ಹೇಳಿದರೆ ಆ ಭಾಗದಿಂದ ಪುತ್ತೂರಿನಿಂದ ಬರುವಂಥ ವಾಹನಗಳು ವೇಗವಾಗಿ ಬಂದು ಇಲ್ಲಿ ಕಂಟ್ರೋಲ್ ಸಿಗದೆ ರಸ್ ವೆಹಿಕಲ್ಗಳು ರೋಲಾಗಿ ಉರುಳಿ ಬೀಳುವಂಥ ಸಂದರ್ಭ ಜಾಸ್ತಿ ಇದೆ. ಯಾಕೆಂತ ಹೇಳಿದರೆ ಇಲ್ಲಿ uppinangady ಗೆ ಹೋಗುವ ರಸ್ತೆಯಿಂದ ಅಪಘಾತ ಜಾಸ್ತಿ ಆಗಿದೆ. uppinangady ಪುತ್ತೂರು ಬರುವಾಗ ಸ್ವಲ್ಪ ಕಡಿಮೆ. ಅದು ಅಲ್ಲದೆ ಮೊನ್ನೆ M R P L petrol pump ಹತ್ರ ಒಂದು ಅಪಘಾತ ನಡೆಯಿತು. ಅಲ್ಲಿ ಒಂದೆರಡು ಅಪಘಾತ ನಡೆಯಿತು ಈಗಾಗಲೇ. ಇದಕ್ಕೆ ಪೂರಕವಾಗಿ ನಮ್ಮ ಮಾಜಿ ನಿವೃತ್ತ ಯೋಧರವರು ಜನಾರ್ದನ ನಾಯ್ಕ್ ಅಂತೇಳಿ ಅವರು ಅವರು ಬ್ಯಾಂಕಲ್ಲಿ ಉದ್ಯೋಗ ಮುಗಿ ಮುಗಿಸಿಕೊಂಡು ಸಾಯಂಕಾಲ ಹೊತ್ತು ಬರುವಾಗ ಅವರಿಗೆ ಇದೇ ಕ ಏನಂದರೆ ಪುತ್ತೂರಿನಿಂದ uppinangady ಗೆ ಹೋಗುವ ಒಂದು ಎಲೆಕ್ಟ್ರಿಕಲ್ ಎಲೆಕ್ಟ್ರಿಷಿಯನ್ ಅವರ ಗಾಡಿ ವೇಗವಾಗಿ ಹೋಗ್ತಾರೆ. ಈ ಚತುಷ್ಪಥ ರಸ್ತೆಯಿಂದ ಸಿಂಗಲ್ ರೋಡಿಗೆ ಹೋಗ್ತಾರೆ.
ಸಿಂಗಲ್ ರೋಡಿಗೆ
ಸಿಂಗಲ್ ರೋಡಿಗೆ ಹೋಗುವ ಸಂದರ್ಭದಲ್ಲಿ ಎಮ್ ಆರ್ ಪಿ ಎಲ್ ಕೆಳಗೆ ಸ್ವಲ್ಪ ರಸ್ ರಸ್ತೆಯು ಡ್ಯಾಮೇಜ್ ಇದೆ. ಇವರು ಲೆಫ್ಟಿಗೆ ತೊ ರೈಟಿಗೆ ತಗೊಳ್ತಾರೆ. ಎದುರು ಭಾಗದವರು ನೇರವಾಗಿ ಬಂದು ಗಾಡಿಗೆ ಹೊಡೆದ ವಿಡಿಯೋ ಇದೆ ಕರೆಕ್ಟಾಗಿ. ಅಲ್ಲಿ ಏನಂತ ಹೇಳಿದರೆ ರಸ್ತೆಯಲ್ಲಿ ಡ್ಯಾಮೇಜ್ ಇದೆ. ಆ ಆ ಡ್ಯಾಮೇಜನ್ನು ಪಿ ಡಬ್ಲ್ಯೂ ಡಿ ಅವರು ತಸ್ ತಕ್ಷಣಕ್ಕೆ ದುರಸ್ತಿಪಡಿಸಬೇಕು. ಅದು ಅಲ್ಲದೆ ವನಸುಮ ನರ್ಸರಿ ಎದುರುಗಡೆ ಹೊಂಡ ಮೇಲೆ ಬಿದ್ದು ಅದಕ್ಕೂ ತುಂಬ ಟೈಮ್ ಆಯಿತು. ಒಂದು ಬೆರಳಿಗೆ ಸ್ವಲ್ಪ ಏನೋ ಇದು ಕ್ರಷರ್ ವೇಸ್ಟ್ ತಂದು ಹಾಕಿದ್ರು, ಅದು ಕಿತ್ತೋಗಿದೆ. ಅದು ಸಾರ್ವಜನಿಕರು ತಂದು ಹಾಕಿದ್ದು. ಅದು ಅಲ್ಲದೆ ನೆಕ್ಕಿಲಾಡಿಯ ಹಾಲು ಉತ್ಪಾದಕರ ಸಂಘದ ಎದುರುಗಡೆ ಒಂದು ಡ್ಯಾಮೇಜ್ ಇದೆ. ಇದು ಇಲಾಖೆಗೆ ಕಾಣ್ತಾ ಇಲ್ವಾ ಏನೋ ಗೊತ್ತಿಲ್ಲ. ಯಾಕೆ ಅಂತ ಹೇಳಿದರೆ ಅಲ್ಲಿ ಬಸ್ಸುಗಳು ರಸ್ತೆಯಲ್ಲಿ ನಿಲ್ಲಿಸಿ ಜನಗಳನ್ನು ಹತ್ತಿಸ್ತಾರೆ. ಆಗ ಹಿಂದಿಂದ ಬರುವಂಥ ಗಾಡಿಗಳು ಟರ್ನ್ ತಗೊಂಡು ಮುಂದೆ ಬರುವಾಗ ಈ ರಸ್ತೆ ಬಸ್ ಮುಂದಕ್ಕೆ ಚಲಿಸಿದರೆ ಅಲ್ಲಿ ನಿಲ್ಲಿಸಬೇಕಾಗ್ತದೆ ನಡುವಲ್ಲಿ. ಯಾಕೆಂದರೆ ಅಷ್ಟು ಅಲ್ಲಿ ಇದು ಹೊಂಡ ಬಿದ್ದಿದೆ. ಇದು ಮತ್ತು ನಮ್ಮ ದರ್ಬೆ ದರ್ಬೆಯಿಂದ ಮುಖ್ಯ ರಸ್ತೆಗೆ ಸಂಪರ್ಕ ಆಗೋದು ಬಳಂತಿಲದಲ್ಲಿ, ಅದು ಕೂಡ ಅವ ಅವೈಜ್ಞಾನಿಕವಾಗಿದೆ. ಅಲ್ಲಿ ಒಂದು ಅಷ್ಟು ಉದ್ದದಂತಹ ಒಂದು ಅವರು ಡಿವೈಡರ್ ಓಪನ್ ಮಾಡಿ ಬಿಟ್ಟದ್ದು ಮೋಸ್ಟ್ಲಿ ಸಮಸ್ಯೆ ಅಂತ ಕಾಣ್ತದೆ. ಅದು ಅಲ್ಲದೆ ದರ್ಬೆ ರಸ್ತೆಗೊಂದು ಹಂಪ್ಸ್ ಹಾಕಿದರೆ ಉತ್ತಮ. ಯಾಕೆಂತೇಳಿದರೆ ರಸ್ತೆ ಒಳ ರಸ್ತೆಯಿಂದ ಮುಖ್ಯ ರಸ್ತೆಗೆ ಬರುವಾಗ ಕಾಣ್ತಾ ಇಲ್ಲ uppinangady ಯಿಂದ ಬರುವ ವೆಹಿಕಲ್ಗಳು.
ವೇಗದ ಮಿತಿಯಲ್ಲಿ ಇರ್ತದೆ ರಸ್ತೆಗಳು. ಸ್ವಲ್ಪ ಮೇಲ್ಭಾಗದಾಗ ಬಂದಾಗ ಎರಡು ಡಿವೈಡರ್ ಇಟ್ಟು ಇದು ಬ್ಯಾರಿಕೇಡ್ ಇಟ್ಟಿದ್ದಾರೆ, ಯಾವ ಕಾರಣಕ್ಕೆ ಇಟ್ಟಿದ್ದಾರೆ ಗೊತ್ತಿಲ್ಲ. ಅಲ್ಲಿಯೂ ಕೂಡ ಸ್ವಲ್ಪ ಏನಂತ ಹೇಳಿದರೆ ಡಿವೈಡರ್ ಇಟ್ಟು ಇಟ್ಟದ್ರಿಂದ ಸಡನ್ನಾಗಿ ವೆಹಿಕಲ್ಗಳು ಬಲಭಾಗ ತಿರುಗುವಾಗ ಸಮಸ್ಯೆ ಉಂಟಾಗ್ತದೆ.
ಬಲಬದಿಗೆ
ಆ ಬ್ಯಾರಿಕೇಡ್ ಯಾವ ಇದಕ್ಕೆ ಇಟ್ಟಿದ್ದಾರೆ ಗೊತ್ತಿಲ್ಲ. ಈಗಾಗಲೇ ನಾವು ಪಿ ಡಬ್ಲ್ಯೂ ಡಿ ಇಲಾಖೆಯವರಿಗೆ ಎಮ್ ಆರ್ ಪಿ ಎಲ್ ಪಂಪಿನ ಅಪಘಾತದ ಬಗ್ಗೆ ನಾವು ಪಂಚಾಯತಿಯಿಂದ ನಾವು ಅವರಿಗೆ ಪಿ ಡಬ್ಲ್ಯೂ ಡಿಗೆ ಲೆಟ್ರ್ ಮಾಡಿದ್ದೇವೆ, ಇಲ್ಲಿ ಬ್ಯಾರಿಕೇಡ್ ಅಳವಡಿಕೆ ಮಾಡಬೇಕು, ಸ್ವಲ್ಪ ವೇಗವನ್ನು ತಗ್ಗಿಸಲಿಕ್ಕೆ ಬೇಕಾಗಿ ಅಂತೇಳಿ.
ಹ್ಮ್
ಅದು ಇನ್ನೂ ಕೂಡ ಕಾರ್ಯಗತ ಆಗಿಲ್ಲ.
ಓಕೆ. ಹಾಗಾದ್ರೆ ಈಗ ಪಂಚಾಯತ್ನ ಗಮನಕ್ಕೆ ಬಂದು ಪಂಚಾಯತ್ ಕೂಡ ಪತ್ರ ಬರೆದಿದೆ.
ಬರೆದಿದ್ದೇವೆ ಬರೆದಿದ್ದೇವೆ ನಮ್ಮ ಪಿ ಡಿ ಅವರು, ನಾನು ಪಿ ಡಿ ಅವರಿಗೆ ತಿಳಿಸಿದ್ದೇನೆ.
ಓಕೆ.
ಅದೇ ರೀತಿ ನಮ್ಮ ಪಿ ಡಬ್ಲ್ಯೂ ಡಿ ಇಲಾಖೆ ಇಂಜಿನಿಯರ್ಗೆ ಮಾತಾಡಿದ್ದೇನೆ, ಲೆಟ್ರ್ ಮಾಡಿಸಿದ್ದೇವೆ.
ಓಕೆ.
ಆದರೂ ಈ ಇಷ್ಟರವರೆಗೆ ಈಗ ತಿಂಗಳ ಹತ್ತಿರ ಹತ್ತಿರ ಆಗ್ತಾ ಬಂತು ಆ ಒಂದು ಅಪಘಾತ ನಡೆದು, ಆದರೂ ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ.
ಕ್ರಮಗಳಾಗಲಿಲ್ಲ.
ಇಲ್ಲ.
ನಿಮ್ಮ ಹೆಸರು?
ನನ್ನ ಹೆಸರು ಪ್ರಭಾಕರ್ ಅಂತೇಳಿ. ಮುಂಚೆ ಇಲ್ಲಿ ಒಂದು ದರ ಇತ್ತು, ಕೆಂಪುಗಲ್ಲು ಕಟ್ಟಿದ್ದು.
ಹಾಂ.
ಅದು ರೋಡ್ನವರು ತೆಗೆದ್ರು, ನಿಮಗೆ ಮಾಡಿಕೊಡ್ತೇವೆ ಹಾಗೆ ಹೀಗೆ ಅಂತ ಹೇಳಿದರು.
ಹ್ಮ್ ಹ್ಮ್
ನಾನು ಸತ್ಯ ನಂಬಿದೆ. ಈಗ ಎಂತ ಹೇಳಿದರೆ ನಮಗೆ ವೆಹಿಕಲೆಲ್ಲ ಬರುವ ಸ್ಪೀಡಲ್ಲಿ ನನಗೆ ನನಗೆ ಕೈ ಕಾಲು ನಡುಗ್ತಾ ಉಂಟು.
ಹ್ಮ್
ಎಲ್ಲ ಬಂದು ನಮ್ಮ ಅಂಗಳಕ್ಕೆ ಹೋಗ್ತದಾ, ನಮ್ಗೆ ಗಾಡಿ ಅಂತ ಅದಕ್ಕೆ ಗುದ್ದುದ ಅಂತ ಹೇಳುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ, ಎಲ್ಲಿಯಾದರೂ ಅಡಿಗೆ ಬಿದ್ದರೆ ಅದು ಹೋದದ್ದೇ. ಅದಕ್ಕೆ ನನಗೆ ಮಾಡಿಕೊಡ್ತೇನೆ ಅಂತ ಹೇಳಿದರು, ಮಾಡಲಿಲ್ಲ. ಈಗ ನೀರು ಎಲ್ಲ ರೋಡಿನ ಮ ನೀರೆಲ್ಲ ಕಂಪ್ಲೀಟ್ ನನಗೆ ನಮ್ಮ ಅಂಗಳಕ್ಕೆ ಹೋಗಿ ಆಚೆ ಕೆಳಗೆ ಹೋಗ್ತಾ ಉಂಟು.
ಹ್ಮ್
ಎಂತ ಮಾಡಲಿಕ್ಕೂ ಉಪಾಯ ಇಲ್ಲ. ನಾನು ಎರಡು ಸುಮಾರು ಸಲ ಹೇಳಿದೆ ಇಂಜಿನಿಯರ್ಗಳ ಹತ್ರ, ರೋಡ್ನವರ ಹತ್ರ, ಎಲ್ಲರ ಹತ್ರ ಹೇಳಿದೆ.
ಹ್ಮ್ ಹ್ಮ್
ನೋಡುವ ನೋಡುವ ಅಂತ ಹೇಳಿದ ಹೊರತು ಯಾರು ಅದಕ್ಕೆ ಸ್ಪಂದಿಸಲಿಲ್ಲ ಸರ್.
ಹ್ಮ್ ಹಾಗೆ ನಿಮ್ಮ ಬೇಡಿಕೆ ಏನಿಗೆ, ನಿಮಗೆ ಏನಾಗಬೇಕು
ನನಗೆ ಒಂದು ಇಲ್ಲಿಂದ ಒಂದು ದರೆ ಕಟ್ಟಿಕೊಡ್ಬೇಕು ಅವರು.
ತಡೆಗೋಡೆ.
ಹೌದು, ತಡೆಗೋಡೆ ಮುಂಚೆ ಇದ್ದದಾಗೆ ಮಾಡಿಕೊಟ್ರೆ ಸಾಕು ನನಗೆ.
ಹ್ಮ್ ಅಂದ್ರೆ ಮುಂಚೆ ನೀವೇ ಕಟ್ಟಿದ್ರಿ?
ಮತ್ತು ಹೌದು, ನಾನೇ ಕಟ್ಟಿದ್ದು.
ಹ್ಮ್
ಮತ್ತು ಮೂರು ನಾಲ್ಕು ತೆಂಗಿನ ಮರ ಇತ್ತು, ಮತ್ತು ಒಂದು ಹತ್ತು ಹನ್ನೆರಡು ಕೆಂಗ್ ಇದು ಕಂಗಿನ ಗಿಡ ಅಲ್ಲಿ ನೋಡಿ ಉಂಟಲ್ಲ, ಆ ಥರದ್ದು ಎಲ್ಲ ತೆಗೆದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಾನು ಅದಕ್ಕೆಲ್ಲ ಪರಿಹಾರ ಕೊಡಲಿಲ್ಲ.
ಅದಕ್ಕೆಲ್ಲ ಪರಿಹಾರ ಸಿಗಲಿಲ್ಲ.
ಮತ್ತು ಎರಡು ಕಾಲು ಸೆನ್ಸ್ ಜಾಗ ಕೂಡ ಹೋಗಿದೆ.
ನೀವೇನು ಅದಕ್ಕೆ ಅರ್ಜಿ ಹಾಕ್ಬೋದು.
ಅವರು ನಾವು ಕೊಡ್ತೇವೆ ಕೊಡ್ತೇವೆ ಅಂತ ಹೇಳ್ತಾರೆ ಹೊರತು ಮತ್ತು ಏನು ಅದರ ಅದರ ಬಗ್ಗೆ ಶಾಸಕರ ಹತ್ರ ಕೂಡ ಹೇಳಿದ್ದಕ್ಕೆ ಅವರು ಒಂದು ವರ್ಷ ಕ ಆಗ್ತದೆ, ಒಂದು ವರ್ಷ ಆ ಕೂಡಲೇ ಸಿಗ್ತದೆ ನಿಮಗೆ ದುಡ್ಡು ಹಾಗೆ ಅಂತ ಹೇಳಿದರು. ಮತ್ತು ಅವ್ರ ಮಾತಲ್ಲಿ ನಾವು ಹೋಗಲಿಲ್ಲ.
ಹ್ಮ್ ಈಗ ತಡೆಗೋಡೆ ಒಂದು ನಿಮಗೆ ಆಗ್ಬೇಕು.
ಅಷ್ಟೇ ಆಗಬೇಕು ಸರ್.
ಸರ್. ಮತ್ತೆ
ಬೇರೆ ಏನೆಲ್ಲ ಸಮಸ್ಯೆಗಳಾಗ್ತವೆ?
ಚರಂಡಿ ಸಹ ಚರಂಡಿ ಸಹ ಆಗಬೇಕಲ್ಲ.
ಸರ್
ಜಾ ಚರಂಡಿ ಚರಂಡಿ ಕೂಡ ಆಗಬೇಕು ಸರ್. ಮೇಲಿನ ನೀರೆಲ್ಲ ತು ಬಂದು ಆ ಮೇಲಿಂದಲೇ ನೋಡಿ ಅಲ್ಲಿ ಕಣಿ ಮಾಡಿ ಕೊಟ್ಟಿದ್ದೇವೆ ನಾವು.
ಹ್ಮ್
ಎಲ್ಲ ಚರಂಡಿಯ ನೀರು ಎಲ್ಲೆಲ್ಲಿ ಇವರ ಮನೆಯ ಕೆಳಗೆಲ್ಲ ಹೋಗ್ತದೆ, ನಮ್ಮ ಮನೆಗೆ ಹೋಗ್ತದೆ.
ಹ್ಮ್
ಅದಕ್ಕೊಂದು ಚರಂಡಿ ಕೂಡ ವ್ಯವಸ್ಥೆ ಆಗಬೇಕು ಸರ್.
ಓಕೆ, ಹೇಳಿ.
ನೀವೇ ನೀವೇ ಈಗ ನೋಡಿದ್ರಿ, ಆಗದಿಂದ ನಮ್ಮೊಟ್ಟಿಗೆ ಇದ್ರಿ, ನೀವು ಎಷ್ಟೊತ್ತು ನಮ್ಮೊಟ್ಟಿಗೆ ಇದ್ರಿ, ಎಷ್ಟು ಫಾಸ್ಟಲ್ಲಿ ಗಾಡಿಗಳು ಬರ್ತದೆ, ಏನು ಕತೆ ಅಂತೇಳಿ ಈಗ ನಮ್ಮ ಕಣ್ಣೆದುರೇ ಇಲ್ಲಿ ಒಂದು ಗಾಡಿ ಒಂದು ಮಗುಚಿ ಬಿತ್ತು, ನಮ್ಮ ಕಣ್ಣೆದುರಿಗೆ ಎಲ್ಲ ಈ ಘಟನೆಗಳು ನಡೀತು.
ಹ್ಮ್ ಹೌದು.
ಇದು ಒಂದು ವೇಳೆ ಈ ಮನೆ ಹತ್ರ ಆ ಘಟನೆ ಆದರೆ ಈ ಜೀವಗಳಿಗೆ ಯಾರು ಹೊಣೆ?
ಯಾರು ಹೊಣೆ?
ಹ್ಮ್
ಯಾರು ಹೊಣೆ? ಅದಕ್ಕಿಂತ ಮುಂಚೆ ಇದಕ್ಕೆ ಸಂಬಂಧಪಟ್ಟ ಎಲ್ಲ ಇಲಾಖೆಗಳು ಇದಕ್ಕೆ ಒಂದೇ ಅಲ್ಲಿಂದ ಇಲ್ಲಿವರೆಗೆ ಒಂದು ಆ ಒಂದು ಚರಂಡಿ ವ್ಯವಸ್ಥೆ, ಇಲ್ಲಾಂದರೆ ಇವರ ಮನೆಗೊಂದು ಯಾವುದೋ ತಡೆಗೋಡೆ ಯಾವುದಾದ್ರೂ ಮಾಡಿಕೊಡಲಿ, ಇಲ್ಲಾಂದರೆ ಯಾವ ಯಾವುದಾದ್ರು ಘಟನೆ ಆಗಿ ಮತ್ತೆ ಏನಾದರೂ ಅವಘಡ ಆಗುವ ಮುಂಚೆ ಎಚ್ಚೆತ್ತುಕೊಳ್ಳೋದಾಗ ಒಳ್ಳೆಯದಲ್ವ? ಯಾವ್ದಾದ್ರು ಅದರ ನಂತರ ಅವಘಡ ಎಲ್ಲರೂ ಆಗಿ ಎಲ್ಲ ಯಾವ್ದಾದ್ರು ಅವಘಡ ಆದ ನಂತರ ಸಾಂತ್ವನ ಹೇಳಲಿಕ್ಕೆ ಬರ್ತದೆ. ಅದಕ್ಕಿಂತ ಮುಂಚೆ ಎತ್ತೆ ಎಚ್ಚೆತ್ತುಕೊಂಡು ಆ ಒಂದು ಇದನ್ನು ಸರಿ ಮಾಡಿಕೊಳ್ಳುವುದು ಒಳ್ಳೆಯದು ಅಂತೇಳಿ ನಮ್ಮ ಒಂದು ಅಭಿಪ್ರಾಯ.
ಸರ್, ಅಲ್ಲಿ ಮೇಲೆ ಇದು ಪಂಚಾಯತಿದು ರೋಡ್ ಇತ್ತು, ಕಾಂಕ್ರೀಟ್ ರೋಡ್, ಅದನ್ನು ಕಟ್ಟು ಮಾಡಿ ತೆಗೆದಿದ್ದಾರೆ. ಈ ಕಡೆಯಿಂದ ಮಾಡಿಕೊಡ್ತೇವೆ ಅಂತ ಹೇಳಿದರು. ಹಾಗೆ ಕಾಂಕ್ರೀಟ್ ಎಲ್ಲ ಮಾಡಿಕೊಡ್ತೇವೆ ಅಂತ ಹೇಳಿದ್ದಾರೆ. ಆದರೆ ಅವರು ಇಷ್ಟವರೆಗೆ ಮಾಡಲಿಲ್ಲ ಸರ್. ಅಲ್ಲಿ ಗಾಡಿ ಎಲ್ಲ ಹತ್ತುವುದಿಲ್ಲ. ಅಲ್ಲಿ ಒಂದು ಹತ್ತು ಹದಿನೈದು ಮನೆಗಳು ಉಂಟು, ಮತ್ತು ಅವ್ರಿಗೆ ಗಾಡಿ ಕೂಡ ಉಂಟು. ಹೋಗ್ಲಿಕ್ಕೆ ಭಾರಿ ಕಷ್ಟ ಆಗ್ತಾ ಉಂಟು. ಅಲ್ಲಿ ಮೊನ್ನೆೊಮ್ಮೆ ಗಾಡಿ ಕೆಳಗೆ ಬಿದ್ದಿದೆ, ಅಲ್ಲಿ ಸೈ ಸೈಡಿಗೆ ಜಾರಿ ಬಂದಿದೆ ಅಲ್ಲಿ. ಮತ್ತು ನಾವು ಎತ್ತಿ ಅಲ್ಲಿ ಮೇಲೆ ಇಟ್ಟಿದ್ದೇವೆ ಸರ್. ಅದೆಲ್ಲ ಒಂದು ವ್ಯವಸ್ಥೆ ಮಾಡಬೇಕು. ಮತ್ತು ಇದು ಚರಂಡಿ ಕೂಡ ನಮಗೆ ಆಗಲಿ ಆಗಲೇಬೇಕು. ನನ್ನ ತಮ್ಮನ ಪರವಾಗಿ ನಾನು ಮಾತಾಡೋದಲ್ಲ, ಎಲ್ಲರ ಪರವಾಗಿ ಕೂಡ ಅದು ಚರಂಡಿ ಒಂದು ಆಗಲೇಬೇಕು. ಇಲ್ಲಿ ನೋಡಿ ನಮ್ಮ ಪರಿಸ್ಥಿತಿ ನೋಡಿ, ನಿಮ್ಮ ನೀರೆಲ್ಲ ಅಂಗಳದಲ್ಲಿ ಹೋಗ್ತಾ ಉಂಟು.
ಮತ್ತು ಹೀಗೆ ಹೀಗೆ ರೋಡನ್ನು ನಮ್ಮ ಆದರ್ಶ ನಗರದ ಅದು ಒಂದು ನಲವತ್ತು ಮನೆ ಇರುವ ಒಂದು ಕಾಲೋನಿ, ಆ ಅದರ ರೋಡನ್ನು ಸಹ ಅಲ್ಲಿ ಕಟ್ ಮಾಡಿದ್ದಾರೆ.
ವ್ಯವಸಾಯ.
ನಾನೊಮ್ಮೆ ಹೇಳಿದ್ದಕ್ಕೆ ನಾವು ಆ ರೋಡನ್ನು ಕಟ್ ಮಾಡಲೇ ಇಲ್ಲ ಅಂತ ಹೇಳ್ತಾರೆ. ಅದು ಕಟ್ ಮಾಡದೆ ಆ ಕಾಂಕ್ರೀಟ್ ಎಲ್ಲಿ ಹೋಯಿತು? ಅಷ್ಟಾದರೂ ಗೊತ್ತಾಗಬೇಕಲ್ವ? ಆ ಒಂದು ಅರವ ಒಂದು ನಲವತ್ತು ನಲವತ್ತೈದು ಮನೆ ಅದಕ್ಕಿಂತ ಜಾಸ್ತಿ ಉಂಟು. ಅಷ್ಟು ಜನ ಹೋಗುವ ಒಂದು ದಾರಿ ಅದನ್ನು ಸಹ ಅಲ್ಲಿ ಕಟ್ ಮಾಡಿದ್ದಾರೆ. ಎಷ್ಟೋ ಜನ ಮಕ್ಕಳೆಲ್ಲ ಕೆಸರಲ್ಲಿ ಎಲ್ಲ ಹೋಗುವುದಕ್ಕಿಂತ ಅದಕ್ಕೆ ಒಂದು ಸ್ವಲ್ಪ ಒಂದು ಹತ್ತು ಮೀಟ್ರಷ್ಟು ಒಂದು ಕಾಂಕ್ರೀಟ್ ಮಾಡಿಕೊಟ್ರೆ ಒಳ್ಳೆಯದು ಅಂತ ನಮ್ಮ ಅಭಿಪ್ರಾಯ.
ನೆಕ್ಕಿಲಾಡಿ ಭಾಗದಲ್ಲಿ ಪೆಟ್ರೋಲ್ ಪಂಪ್ನ ಸಮೀಪ ಈ ಒಂದು ಚತುಷ್ಪಥ ರಸ್ತೆ ಏನಿದೆ ಇದು ಎಂಡ್ ಆಗುವಂತಹ ಜಾಗದಲ್ಲಿ ಅಪಘಾತಗಳಾಗ್ತಾ ಇದೆ ಅನ್ನುವಂಥದ್ದನ್ನು ಈಗ ತಾನೇ ನಾವು ಹೇಳಿದ್ವಿ. ಅದಕ್ಕೆ ಜ್ವಲಂತವಾದ ನಿದರ್ಶನ ಯಾವ ರೀತಿ ಆಗ್ತಾ ಇದೆ ಅನ್ನುವಂಥದ್ದಕ್ಕೆ ಕೂಡ ನಿಮಗೆ ಒಂದು ಇಲ್ಲಿ ಸಾಕ್ಷಿಯನ್ನು ನಾವು ಒದಗಿಸ್ತಾ ಇರುವ ವಾಹನಗಳು ಮೇಲ್ಭಾಗದಿಂದ ಬರುವಂಥ ಸಂದರ್ಭದಲ್ಲಿ ನಿಯಂತ್ರಣವನ್ನು ಕಳೆದುಕೊಳ್ತಾ ಇದೆ. ಅಂದರೆ ಆ ಮೇಲ್ಭಾಗದಲ್ಲಿ ತಿರುವು ಇದೆ, ಆ ತಿರುವಿನ ಹಂತದಲ್ಲಿ ವಾಹನಗಳು ನಿಯಂತ್ರಣವನ್ನು ಕಳೆದುಕೊಳ್ಳುತ್ತೆ. ಆ ಸಂದರ್ಭದಲ್ಲಿ ಅಪಘಾತಕ್ಕೆ ಈಡಾಗ್ತಾ ಇದೆ. ಅನೇಕ ಅಪಘಾತಗಳು ಈಗಾಗಲೇ ನಡೆದಿದೆ. ಸಿ ಸಿ ಟಿ ವಿ ದೃಶ್ಯಗಳನ್ನು ಕೂಡ ತಾವು ಗಮನಿಸಿದ್ದೀರಿ. ಸೊ ಇದು ಮತ್ತೊಂದು ಅಪಘಾತ ಅಥವಾ ಒಂದು ವಾಹನ ಪಲ್ಟಿಯಾಗಿರುವಂತಹ ನಿದರ್ಶನ.
ಸರ್, ಅವೈಜ್ಞಾನಿಕ ತಿರುವು ಅಂತ ಹೇಳಲಿಕ್ಕೆ ಇದು ನೈಜ ಉದಾಹರಣೆ ನೋಡಿ. ಯಾಕೆ ನೀವು ಇರುವಾಗಲೇ ಇಲ್ಲಿ ನೋಡಿ, ಬರ್ತಾ ವೇಗವಾಗಿ ಬಂದಂಥ ಒಂದು ಗಾಡಿ ಡಿವೈಡರನ್ನು ಕ ಪಾಸ್ ಮಾಡಿ ಇಲ್ಲಿ ಅಪಘಾತಗಳಾಗಿದೆ.
ಎಸ್, ಇದಿಷ್ಟು ಮುಖ್ಯವಾಗಿ ಈ ಒಂದು ನೆಕ್ಕಿಲಾಡಿ ಭಾಗದಲ್ಲಿ ಈ ಒಂದು ಚತುಷ್ಪಥ ರಸ್ತೆಯಿಂದಾಗಿ ಆಗ್ತಾ ಇರುವಂತಹ ಅನಾಹುತಗಳು, ಜೊತೆಗೆ ಈ ಕಾಮಗಾರಿ ನಡೆದಂಥ ಸಂದರ್ಭದಲ್ಲಿ ಆಗಿರುವಂತಹ ಒಂದಷ್ಟು ಸಮಸ್ಯೆಗಳ ಬಗ್ಗೆ ಇಲ್ಲಿನ ಸ್ಥಳೀಯರು ನಮ್ಮ ಜೊತೆಗೆ ಸಮಸ್ಯೆಗಳನ್ನು ಹಂಚಿಕೊಂಡಿದ್ದಾರೆ. ಇನ್ನು ಪಂಚಾಯತ್ನವರು ಕೂಡ ಮಾತನಾಡಿದ್ರು. ಇನ್ನು ಈ ಒಂದು ವಿಚಾರವನ್ನು ನಾವು ಗ್ರಾಮಸ್ಥರ ಮನವಿಗೆ ಸ್ಪಂದಿಸಿ ಇಲಾಖೆಗಳಿಗೆ ಪತ್ರವನ್ನು ಬರೆದಿದ್ದೇವೆ, ಆದರೆ ಯಾವುದೇ ರೀತಿಯಲ್ಲೂ ಕೂಡ ಸ್ಪಂದನೆ ದೊರೆತಿಲ್ಲ ಅನ್ನುವಂಥದ್ದು. ಸೊ ಇನ್ನು ಮುಂದಕ್ಕಾದರೂ ಒಂದು ಸ್ಪಂದನೆ ದೊರೆತು ಎಲ್ಲ ಸಮಸ್ಯೆಗಳು ನಿವಾರಣೆಯಾಗಲಿ. ಮುಖ್ಯವಾಗಿ ಇಲ್ಲಿ ಬಹಳಷ್ಟು ಮುಖ್ಯವಾಗಿ ಒಂದು ಶಾಲೆ ಕೂಡ ಇದೆ, ಒಂದಷ್ಟು ಸೂಚನಾ ಫಲಕಗಳನ್ನು ಕೂಡ ಅಳವಡಿಕೆ ಮಾಡಬೇಕಾಗುತ್ತೆ.
ಶಾಲಾ ವಠಾರ ಅಥವಾ ತಿರುವು ಅಂದರೆ ಕನೆಕ್ಟಿಂಗ್ ರೋಡ್ಗಳು ಇರುವಂಥ ಸಂದರ್ಭದಲ್ಲೂ ಕೂಡ ಒಂದಷ್ಟು ಸೂಚನೆಗಳನ್ನು ಕೊಡಬೇಕಾದಂತಹ, ಸೂಚನಾ ಫಲಕಗಳನ್ನು ಅಳವಡಿಕೆ ಮಾಡಬೇಕಾದಂತಹ ಕೆಲಸಗಳು ಆಗಬೇಕಾಗಿದೆ. ಸೊ ಅದೆಲ್ಲವನ್ನು ಕೂಡ ಆದ್ಯತೆ ಮೇಲೆ ಪರಿಗಣಿಸಿ ಸಂಬಂಧಪಟ್ಟ ಇಲಾಖೆಗಳು ಅಥವಾ ಗುತ್ತಿಗೆದಾರ ಸಂಸ್ಥೆ ಇರ್ಬೋದು, ಯಾರ ಜವಾಬ್ದಾರಿ ಇದೆ ಇದನ್ನು ಹಾಕುವಂಥದ್ದು, ಅವರು ಹಾಕಲಿ ಅನ್ನುವಂಥದ್ದು. ಅದರ ಜೊತೆಗೆ ಮುಖ್ಯವಾಗಿ ವಾಹನ ಸವಾರರ ಜವಾಬ್ದಾರಿ ಕೂಡ ಅಷ್ಟೇ ಇದೆ. ಯಾಕಂತ ಹೇಳಿದರೆ ನಮ್ಮ ಜೀವ ಇರುವಂಥದ್ದು ನಮ್ಮ ಕೈಯಲ್ಲಿ, ಚಾಲನೆಯಲ್ಲಿ ಅತಿ ವೇಗ ಬೇಡ ಅನ್ನುವಂಥದ್ದು. ಮುಖ್ಯವಾಗಿ ಮಳೆಗಾಲದಲ್ಲಿ ವಾಹನ ಚಾಲನೆಯಲ್ಲಿ ಬಹಳಷ್ಟು ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಮುಖ್ಯವಾಗಿ ಈ ಒಂದು ರಸ್ತೆಯಲ್ಲಿ ಒಂದಷ್ಟು ಅಪಾಯಗಳಿದೆ. ಅಂದರೆ ಚಾಲಕರ ನಿಯಂತ್ರಣಕ್ಕೆ ಸಿಗದೆ ಈ ಎಲ್ಲ ಬಹುತೇಕ ಅಪಘಾತಗಳು ಸಂಭವಿಸಿರುವಂಥದ್ದನ್ನು ನಾವು ಸಿ ಸಿ ಟಿ ವಿ ದೃಶ್ಯಗಳನ್ನು ಗಮನಿಸಿದಾಗ ಗೊತ್ತಾಗುತ್ತೆ. ಸೊ ಹೀಗಾಗಿ ವಾಹನ ಸವಾರರು ಕೂಡ, ವಾಹನ ಚಾಲಕರು ಕೂಡ ಒಂದಷ್ಟು ಜಾಗರೂಕತೆ.